ನೀ ಬಲಿ ಆಗಿಬಿಡ ಕಾಕ, ಹೇಳ್ತಾನ.
ನಿಂದು ಮುಗ್ದೈತಿ ಈಗ, ಬಗೆ ಹಿರ್ದೈತ್ಲ.
ಏ ಮರ.
ನಿಂದು ಮುಗ್ದೈತಿ. ಎಟೋ ಎಟ್ ಎಟ್ ವಯಸ್ಸು ನೀ ಇರೋ ಇನ್ನ.
ಏ ಮರ, ನೀವು ಯಾವ ಮರ, ನೀವು ಸುಮ್ಮನೆ ಅಲ್ಲಿ ಬಸ್ ಹೊಂಟಿ ನೀವು. ನೀವು ಏನ ಎಲ್ಲಿ ಮುಂದೆ ಐತ್ರಪ್ಪ ನೀವು?
ಏ
ನೀವು
ಏ ಸಾಕ್ ಸಾಕ್ ಬಿಡೋ ಕಾಕ, ಎಟೋ ಎಟ್ ವರ್ಷ
ಅಂಜ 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 ಅಂಜಬೇಡ,
ಏ ಮರ, ಇನ್ನ ಆಗೋದು ಹೋಗೋದೈತೋ ನಮ್ಮ.
ನೀ. ಏ
ಹಂಗಿಲ್ಲ. ಏ ಸಮಾಧಾನ ನಡಿಪ.
ನೀವೇನು ಮರ?
ಮತ್ತಲ್ಲಿ ನಿಂತಾರ ಒಬ್ರ, ಅವ್ರಿಗೆ ಮಾಡೋನಿಲ್ಲ. ಇಲ್ಲಿ ಇಲ್ಲಿ ಸೈಡ್ ನಿಂತಾರ ನೋಡಿ, ಕೈ ಮಾಡತ್ತಾರ. ತೋ ಅವ್ರಿಗೆ ಹೇಳ್ತಾನ, ಕೈ ಮಾಡತ್ತಾರ ನಿಲ್. ಹಾಂ ಹಾಂ ಹೇಳು.
ಸಾಹೇಬ್ರ, ಫಾಸ್ ಫಾಸ್ ಹೋಗೋದೈತ್ರಿ ಒಂದಿಟ.
ಫಾಲ್ಸ್ ಬಸ್ ಬರತೈತಿ ನೋಡು ಕಾಕ ಹಿಂದೆ.
ಬಸ್ ಹೆಂಗಸ್ರಿಗೆ ಫ್ರೀ ಐತ್ರಿ, ನಮಗಿಲ್ಲ. ಹೆಂಗಸ್ರಿಗೆ ಫ್ರೀ ಐತಿ ಅದ, ನಮಗಿಲ್ರಿ ಸಾಹೇಬ್ರ.
ಈಗ ಕಾಕ ಬರಾವತನ ತಿಳುವ, ನೀ ಹೋಗು, ನೀ ಹೋಗು.
ಹೌದಾ? ಆಯ್ತು, ಇಪ್ಪತ್ತು ರೂಪಾಯಿ ಕೊಡ್ಬೇಕು ಕಾಕ.
ಏ ಕೊಡ್ತೀನಿ ತಗೋರಿ, ಕೊಡ್ತೀನಿ ಸಾಹೇಬ್ರ.
ಹಾಂ ಬಾ ಕುಂಡ್ರ ಬಾ. ಏ ತೆಗಿಯೋ ಮಾರ, ಬಾ ಹೊರಗೆ ಬಾ, ನಾನು ನಡಕ್ ಕುಂಡಿರ್ತಾನ ಬಾ. ಹ್ಞೂ ಬಾ ಕುಂಡ್ರ.
ಅಯ್ಯಪ್ಪ, ಏನು ಸರ್ಲೆ ಆಚೆ ಕಡೆ.
ಸರಿಲ್ಲ ಅಲ್ಲಿ ಕಾಕ ಒಬ್ಬ ಕೂತಾನ. ನಡೀಪ.
ಡಬಲ್ ಡಬಲ್.
ನೈದ್ಯಾ ಮತ್ತು ನೋಡು, ಕಾಕ ಕೂತಾನ ಅಲ್ಲೇ ಫಾಲ್ಸ್ ಹೊಂಟನತ್ತ. ಇವಂಗ ಕೇಳ್ತೇನೆ ನೋಡಲ್ಲಿ ಹಂಡೆ ಇದ್ದಿದ್ದ.
ಏನ್ ಕೇಳುದು?
ಏನಿಲ್ಲ, ಎರಡು ಲಕ್ಷ ಕೊಡುನು ಇವಂಗ, ಬಗೆ ಹರಿಸೋನು ತಗೋ.
ನೀನ ಕೇಳಪ್ಪ, ನಾ ಏನ್ ನೀನ ನೀನ ಕೇಳಪ್ಪ, ನಾ ಏನ್ ಕೇಳಂಗಿಲ್ಲ.
ಕಾಕ
ಏನ್ರಿ ಅಂಡಿ ಅಂಡಿ ಏನಾತ್ರಿ? ಏನು ಎತ್ರ ಅಂಡಿ ರೀ?
ಏನಿಲ್ಲ ಕಾಕ, ಒಂದು ಹಂಡೆ ಐತಿ.
ಹಾಂ ಹಾಂ ಹಾಂ,
ಹಂಡೆ ಅಂದ್ರೆ ಗಿಡ ಕೆಳಗದು ಇರ್ತಾವಲ್ಲ, ರಾತ್ರಿ ಆವಾಜ್ ಬರ್ತಿರ್ತೈತಿ ಬಂಗಾರದ.
ಬಂಗಾರ ಬಂಗಾರದ ಬಂಗಾರ ಐತಿ ಅದ್ರಾಗ.
ಇದನ್ನ ಹಾಂ ಹಾಂ, ನಿಧಿ ನಿಧಿ ನಿಧಿ.
ಹಾಂ ಅದೇನಿಲ್ಲ, ಹಾಂ ಅದಂತಾರಲ್ಲ, ಅದು ಒಂದು ಭಾಳ ಬಂಗಾರ ಗಿಂಗಾರ ಐತಿ ಅದ್ರೊಳಗ.
ಹಾಂ ಹಾಂ ಹಾಂ
ಅವ್ರು ಸ್ವಾಮಿಯವ್ರು ಹೇಳಿದಾರ, ಏನು ಒಂದು ಬಲಿ ಬೇಕಾಗೈತಿ ಅಷ್ಟೇ, ಮತ್ತೇನಿಲ್ಲ.
ಹಾಂ.
ಮತ್ತು ನಿಮ್ಮ ಮನೆಯವ್ರಿಗೆ ಒಂದು ಐದು ಲಕ್ಷ ಕೊಡ್ತೀವಿ.
ನೀ ಬಲಿ ಆಗಿಬಿಡ ಕಾಕ, ಹೇಳ್ತಾನ.
ನಿಂದು ಮುಗ್ದೈತಿ ಈಗ, ಬಗೆ ಹಿರ್ದೈತ್ಲ.
ಏ ಮರ.
ನಿಂದು ಮುಗ್ದೈತಿ. ಎಟೋ ಎಟ್ ಎಟ್ ವಯಸ್ಸು ನೀ ಇರೋ ಇನ್ನ.
ಏ ಮರ, ನೀವು ಯಾವ ಮರ, ನೀವು ಸುಮ್ಮನೆ ಅಲ್ಲಿ ಬಸ್ ಹೊಂಟಿ ನೀವು. ನೀವು ಏನ ಎಲ್ಲಿ ಮುಂದೆ ಐತ್ರಪ್ಪ ನೀವು?
ಏ
ನೀವು
ಏ ಸಾಕ್ ಸಾಕ್ ಬಿಡೋ ಕಾಕ, ಎಟೋ ಎಟ್ ವರ್ಷ ನೀ.
ಅಂಜ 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 ಅಂಜಬೇಡ,
ಏ ಮರ, ಇನ್ನ ಆಗೋದು ಹೋಗೋದೈತೋ ನಮ್ಮ.
ಹಂಗಿಲ್ಲ. ಏ ಸಮಾಧಾನ ಕಾಕ, ಸಮಾಧಾನ, ಹಂಗೇನಿಲ್ಲ.
ನೀವೇನು ಮರ?
ನಾ ಹೇಳ್ತಾನೆ ಕೇಳಿಲ್ಲ ಮೊದಲ.
ಅಲ್ಲೋ ಮರ, ನೀವು ನೀವು ನಮ್ಮ ಮನ್ಯಾರ ಅರ್ಧ ಕೊಡಾರತ್ತ, ಬಂಗಾರ ನನಗೆ ಬಲಿಯ ಕೊಡಾರತ್ತ. ಅಂದ್ರೆ ನೀವು ನಮ್ಮ ಮನ್ಯಾರೆಲ್ಲ ಆರಾಮರ, ನಾವು ಹೋದ ಬೇಡಪ್ಪ, ಅದೇನು ಬೇಡಪ್ಪ
ಹಂಗಿಲ್ವೋ ಕಾಕ.
ಏ ನಿನ್ ಮಕ್ಳು ಮತ್ತೆ ಕೊಡ್ತಿಲ್ಲ.
ನಾವು. ಏ ಬೇಡ, ನಾವು ನಾ ನಾವು ಸತ್ತು ಬಿಡೋರು, ನಮ್ಮ ಹೆಂಡತಿ ಮಕ್ಕಳು ಆರಾಮ ದಣ್ಣದಾರ.
ಏ ಕಾಕ ಹಂಗಿಲ್ಲೋ ಕಾಕ, ಕೇಳಿಲ್ಲ ನಾ ಹೇಳ್ತಾನ. ನೀ ನೋಡ ಈಗ ಅರ್ಧ ಇದ್ರೊಳಗ ಅದಿ, ಶಂಶಾನ್ದಾಗ ಅದಿ, ಅರ್ಧ ಒಂದು ಕಾಲು ಶಂಶಾನ್ದಾಗ ಐತಿ ನಿಂದ.
ಏ ಏ ಸಂಜಾನ ಇದ್ರಿ ನಾವು ತಗೋ ಮರ, ಇನ್ನ ಆಗೋದು ಹೋಗೋದು ನಮ್ಗೆ ರಗಡೆ ಐತಿ. ನೀವು ಅದ್ರ ಬಿಟ್ಟು ನಿಧಿಗೆ ಬಂಗಾರ ತಗೋದ, ನಿಮ್ಮ ಮನೆಗೆ ಅರ್ಧ ಕೊಡ್ತು ನಾವು ನಾವು ಹೋಗೋದ ಮ್ಯಾಲ ನೀವೆಲ್ಲ ಆರಾಮ ನಮ್ ಹೆಂಡತಿ ಮನೆಯವ್ರ ತಿಂದು ಹಣ್ಣು ಉಂಡು ಆರಾಮ ಇರೋದ.
ಇಲ್ಲೋಪ,
ಏ ಬೇಡಪ್ಪ, ನಿಧಿ ಗಿಧಿ ನಮ್ಗೇನು ಬೇಡಪ್ಪ.
ಇವ್ ಹಿಂಗ್ಯಾಕ್ ಮಾಡತಾನೋ? ಇನ್ನು ಏನ್ ಮಾಡಬೇಡ,
ಏ ನೀವು ಮರ, ನಿಮ್ ಸುಳ್ಳಾಗ ನಿಮ್ ಗಾಡಿ ಕೂತ್ ನೀವು ಚಲೋ ಸಿಕ್ಕಿ ನೀವು ಮರ ನಿಮ್ಗೆ.
ನೀ ಡೈರೆಕ್ಟ್ ಅಲ್ಲಿ ಹೊಡಿ ಹೇಳ್ತಾನ.
ಏ ಮಾರ, ನಮ್ ಎಲ್ಲಿ ಮುಂದೆ ಉಳಿಸ್ರಪ್ಪ ಉಸಾವ್ರ, ನಮ್ ಉಸ್ರು ಎಲ್ಲೇ ಎಲ್ಲಿರ.
ಏ ಕಾಕ ಗಪ್ ಕುಂಡ್ರು, ಸಮಾಧಾನ ಮಾಡ.
ಅಲ್ಲಿ ನಮ್ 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 ಡಾಕ್ಟರ್ ಕಡೆ ಹೋಗಿನು ಮಾಡ್ತಾನ.
ಏ ಮಾರ, ನಾ ಸುಮ್ಮನ ಅಲ್ಲ. ಏ ಏ ಏ ನಾ ಏಸ್ರಪ್ಪ, ನಾ ಮುಂದೆ ಎಲ್ಲಿ ಇರ್ತೀರ ಮರ ನೀವು?
ಆಯ್ತಾಯ್ತು, ಬರೋಬರ್ ಹಂಗ ಮಾಡಿ ಡಾಕ್ಟರ್ ಕಡೆ ಒಯ್ಯಿನಿ. ಏ ಪಾ ಕುಂಡ್ರ,
ನೀವು ಎಲ್ಲಿ.
ಹೋಗ್ ಮರ ನೀವು
ಸಮಾಧಾನ ಕೊಡ್ರಿ, ಸಮಾಧಾನ ಸಮಾಧಾನ ಮಾಡಿ ಹೇಳ್ತಾನ, ಸಮಾಧಾನ ಮಾಡ್ಸೋ.
ಏನೋ ಮರ ಎದಿ ಡಗ ಡಗನ ಐತಿ, ನೀವು ಏನೋ ಮರ ನಿಧಿ ಪದಿ ಪದಿ ಆತ.
ನೀ ಇಪ್ಪತ್ತು ರೂಪಾಯಿ ಕೊಡುದು ಬೇಡ ನಮ್ಗೆ ಬಸ್ ಚಾರ್ಜ್. ನಿನ್ಗೆ ಹದಿನೈದು ಹದಿನೈದು ಲಕ್ಷ
ಏ ನಿಮ್ಮ ಹದಿನೈದು ಲಕ್ಷ ಹೋಗಿ ಮಣ್ಣಾಗ ಹಾಕ್ರೋ ಮರ, ನಮ್ಗೆ ಎಲ್ಲಿ ನಿಧಿ ಬೇಡ ಏನ್ ಬೇಡ ನಮ್ಗೆ, ನಮ್ಗೆ ಯಾವ ಮನ್ಯಾರ್ಗೆ ಏನ್ ಬೇಡ, ನಾವು ನಾವು ದುಡ್ಡು ತಿಂತೀವಿ ಮರ.
ಯಾಕೆ ಮಾಡತ್ತಾನ
ಅದೇನಂತಾರಲ್ಲ ಅತಿ ಆಸೆ ಗತಿ ಕೆಡಿಸಿದತ್ತ, ಆ ದಂಧೆ ಬೇಡಪ್ಪ.
ಕಾಕ? ಕೇಳ, ಹೇಳ್ತಾನೆ ಕೇಳು ಕಾಕ.
ನೋಡ್ಲಿ, ಏ ನಿನಗೂ ಹೇಳ್ತಾನ ಕೇಳಪ್ಪ, ನಿಧಿ ಬೇಡ ಐತಿ ಎಲ್ಲಾರು ಭಾಳ ಮಂದಿ ಹೋಗ್ಯಾರ.
ಅದು ಹೋಗುವಲ್ಲೋ ಕಾಕ.
ಏನ ನಾವ್ ನೋಡಪ್ಪ ಏನ್ ದುಡ್ದಿದ್ದೈತಿ ಅದ ಆಗೋದ ಜೀವನ್ ಪರ್ಸೆಂಟ್. ಅದ್ ಯಾರ್ಗಾರೆ ಅತಿ ಬಂಗಾರ ಗಿಂಗಾರ ಅದು ಹೋದಾರಲ್ಲ ಭಾಳ ಮಂದಿ ಹೋಗ್ಯಾರ ಎಲ್ಲಾ ಇಶು ದೇವ್ರ ನಮ್ಗೆ ಯಾರು ಕೊಟ್ಟಾನು.
ಕಾಕ ಕೇಳಲಿ, ನಿಮ್ಮ ಮನಿಯವ್ರಿಗೆ ಎಲ್ಲ ಸಹಾಯ ಆಗ್ತೈತಿ. ನೀ ಏನ ಹೋಗೋಪ್ಪ, ಏನ್ ಆಗುದೈತಿ? ಏನ್ ಐದು ಲಕ್ಷ ರೂಪಾಯಿ ಕೊಡ್ತೀವಿ ನಿಮ್ಮ ಮನಿಯವ್ರಿಗೆ?
ಏ ಮರ ನಾವ್ ಸತ್ಕೊಳ್ಳ ಏನ ಅವ್ರ ಗಂಡ ಅದಾರ, ನಾವ್ ಹೋಗುದ್ಲ ಅಲ್ಲಿ ಒಂದ್.
ಏ ನೀ ಅಲ್ಲೇ ಹೊಡಿಯೋ
ಏ ಎಲ್ಲಿ ಹೊಡ್ತ್ರಿ? ಏ ಮುಂದೆ ರೂಪಾಯಿ, ಏ ಬೇಡಪ್ಪ ಮುಂದೆ ರೂಪಾಯಿ, ಏ ಏ ಏ ಅದನ್ನ ಆಗೋಲ್ಲಪ್ಪ.
ಕೊಂಡ್ರಪ್ಪ, ಕೊಂಡ್ರ ಹೇಳ್ತಾನ.
ಗ್ಲಾಸ್ ಇರ್ತ ತೆಗಿ ಕೈತಿ.
ಏ ನಾವೇ ಏಳು ರೂಪಾಯಿ,
ಗ್ಲಾಸ್ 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 ಇರ್ಸ್ನಿ.
ಹ್ಮ್.
ಏ ಬೇಡ ಹೆಸ್ರು ನಾವ್ ಏತು.
ಎಲ್ಲರ ನಾಟಕ ಮಾಡಿದ ನೀವ, ಅಲ್ಲೇ ಹೊಡಿನಿ ಹೇಳ್ತಾನ.
ಏ ಬೇಡಪ್ಪ, ಏ ಬೇಡ ನೀವು ಎಲ್ಲಿ, ಏ ಬೇಡ ನೀವು ನಿಧಿ ಗಿಧಿ ನೀವು ಹತ್ತ ಹೋಗ್ರಪ್ಪ, ಎಲ್ಲಿ ಬೇಡ.
ಕಾಕ ಹಿಂದ್ ಹಿಂದ್ ಸರಿ, ಹಿಂದ್ ಸರಿ ಅಪ್ಪ,
ಏ
ಕಾಕ ಏನೂ ಆಗಂಗಿಲ್ಲ.
ನೀ ಅವಾಜ್ ಮಾಡಬೇಡ ಸುಳ್ಳ.
ಏ ಬರ,
ನಮ್ ನಮ್ ಡಾಕ್ಟರ್ ಒಂದ್ ಇಂಜೆಕ್ಷನ್ ಅಟ್ಟ ಮಾಡ್ತಾನೋ.
ಹಾ
ಏ ಎಲ್ಲಿ ಇಂಜೆಕ್ಷನ್ ಅವ ಮರ, ನೀವು ನೀವು ಎಲ್ಲಿ ನೀವು ಎಲ್ಲಿ ನೀವು ಚಲೋ ಕು ಕು ಇದನ್ನ ಏನೋ ತರಲ್ಲ.
ನೀ ಐದ್ ಲಕ್ಷ ನೋಡಿದ್ಯಾ ನೀ ಯಾವಾಗ ಜೀವನದಾಗ?
ಇರ್ವಿ ಚುಚ್ಚಿದಂಗ ಅಟ್ಟ ಆಕೈತಿ ನಿಂಗ, ಒಂದ್
ಏ
ಹಾ ಮತ್ತ
ಇಂಜೆಕ್ಷನ್ ಮಾಡ್ತಾನೋ ಮುಗೀತ, ಅಟ್ಟ ಐತಿ ಕೆಲ್ಸ.
ಬರ ಇವ್ನು ಏನೋ ಕಿ ಏನಂತಾರಲ್ಲ ಕಿರುಬನ ಕೈಯಾಗ ಕುರಿ ಸಿಕ್ಕಂಗ ಆಗ್ತದೆ.
ನೀನು ಜೀವನದಾಗ ಐದ್ ಲಕ್ಷ ನೋಡಿದೀನಿ, ನೀನ್ ಜೀವನದಾಗ ಐದ್ ಲಕ್ಷ ನೋಡಿದಿ?
ಏ ಮರ ನೀನು ನಿಮ್ಮ ಐದು ಲಕ್ಷ ಬೇಡ, ಹತ್ತು ಲಕ್ಷ ಬೇಡ.
ಹಾ ಮತ್ತ ಆರಾಮ್ ಕೊಂಡ್ರ ಮಾರಾಯ.
ಏ ಏ ನಮ್ಗೆ ಅಲ್ಲಿ ಅಲ್ಲಿ ನಡು ರಸ್ತೆಗೆ ಐತಪ್ಪ.
ಏ ಹೊಡಿನಿ, ಏ ಮಾರಾಯ
ಏ ಬೇಡಪ್ಪ ನಿಮ್ಗೆ ಏನ, ಏ ಅದೇನ ಇದನ್ನ ಹೇಳ್ಕೊಬೇಡ್ರಿ ನೀವು.
ಕುಂಡ್ರೋ ಮಾರಾಯ, ಏ ಹೊಡಿನಿ,
ಏ ನೀವು ಯಾರೋ ಮರ, ನೀವು ಏನೋ ಯಾವ ನೀವು ಹೆಸ್ರಲ್ಲಿ, ಏ ಹೊಸು ಯಾರು ಹೆಸ್ರು ಅಲ್ಲಿ?
ಏ
ಏ ಅಣ್ಣ, ಒಂದ್ ಲಕ್ಷ ರೂಪಾಯಿ ಹೆಚ್ಚು ಕೊಡು.
ಕುಂಡ್ರೋ.
ಏ ನೀವು ಏ ಒಂದು ಲಕ್ಷ ಮರ, ನೀವು ಏನು ಮರ?
ಆತೋರಿ, ಆರ್ ಲಕ್ಷ ಆರ್ ಲಕ್ಷ ಆರ್ ಲಕ್ಷ ಗಪ್ ಕುಂಡ್ರಿ,
ಏ ನೀವು ನಿಧಿ ನಿಧಿ ಬೇಡ ಏನ್ ಬೇಡ ನೀವು.
ಕುಂಡ್ರ ಗಪ್ಪ ಕುಂಡ್ರ. ಏ ಹೊಡಿಯೋ ನೀ
ನಾ ಹೋಗ್ತು.
ಅವ್ರ ಫೋನ್ ಹಚ್ಚಿ ಹೇಳೋ, ಕರ್ಕೊಂಡ್ ಬರತ್ತೇವ ಹೇಳ. ಬಲಿ
ಹಸ್ತಾನ ಫೋನ್ ತರ.
ಫೋನ್
ಬಲಿ ಕರ್ಕೊಂಡ್ ಬರತ್ತೇವ, ಪಟ್ನ ಎಲ್ಲ ಸಾಮಾನ್ ರೆಡಿ ಮಾಡಿರ್ತೇವ.
ಏ ಅಲ್ಲಿ ಏ ತಮ್ಮ ಅಲ್ಲಿ ದಂಡಿಗೆ ನಿಲ್ಸು ಗಾಡಿ ಹೋಗ್ತು.
ಹಾ ಸಂಗೊಳ ಅಲ್ಲಿ ಬರಾತಿ ನೋಡ್ರಿ, ಈಗ ಒಬ್ಬ ಸಿಕ್ಕನ. ಹಾ ಕೊಡ್ತಾನ ತಗೋರಿ ಅವಾಗೇನು, ಅವ್ರ ಮನಿನವ್ರಿಗೆ ಐದು ಲಕ್ಷ ಕೊಡ್ತೀವಿ.
ಬಲಿ ಬಲಿ ಕೊಡಾಕ. ಹಾ.
ಕೊಡ್ದು ಆರು ಲಕ್ಷ, ಇನ್ನೊಂದು ಲಕ್ಷ.
ಹಾ ಆರು ಲಕ್ಷ ಕೊಡ್ತೀವಿ, ಆರು ಲಕ್ಷ ಆಯ್ತು.
ಏ ಅಪ್ಪ ನಾ ಜಿ ಜಿಗಿತನ ಗಾಡಿ.
ಏ ಏ
ಏ
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್.
ಏ ತೀರ
ಏ ಕುಂಡ್ರೋ, ಏ
ಕೊಂಡೋಪ ಕೊಂಡೋಪ.
ಜಿಗಿತನ, ಏ ತೀರ, ಏ ಬೆಳಗು ನೀವು ನೀವು ನಚ್ಕೇರ್ ಮಾಡ್ತಿರೋ ಕರೆ ಸೋಮ ನಚ್ಕೇರ್ ಮಾಡ್ತಿರೋ?
ಕುಂಡ್ರೋಪ, ಕುಂಡ್ರೋ ಮಾಮ, ಹಿಂಗ್ಯಾಕ್ ಮಾಡತ್ತಿ ಮಾಮ? ಕುಂಡ್ರೋ ಕರ್ನ ನಾಚಿಕೆ ಗಪ್ಪ ಕುಂಡ್ರ, ನಾಚಿಕೆರಿ ಎಲ್ಲಿ ಕುಂಡ್ರನೇ ಹೇಳ್ತಾನ.
ನಾನು ನಚ್ಕೇರ್ ಮಾಡ್ತಾನೆ ಇಲ್ಲ ಮತ್ತೆ ಮಂದಿ ಯಾಕಂದ್ರೆ ಕರೆ ತೀನಿ ಮತ್ತೆ ಯಾಕಂದ್ರೆ ನಚ್ಕೇರ್ ಮಾಡಕ್ ಹೋಗ್ಬೇಡ್ರ. ಮತ್ತೆ ಯಾಕಂದ್ರೆ ನೋಡ ವಯಸ್ಸಾದ ಮಂದಿಗೆ ನಚ್ಕೇರ್ ಮಾಡಕ್ ಹೋಗ್ಬೇಡ್ರ ನೀವು.
ಐದ್ ಲಕ್ಷ ರೂಪಾಯಿ ಐದ್ ಗಪ್ಪ ಅಲ್ಲಿ ನಿನಗೆ ಐದ್ ಲಕ್ಷ ಕೊಡ್ತೀವಿ.
ಏ ಮರ ನೀವು ಐದ್ ಲಕ್ಷ ಹೋಗಿ ಮಣ್ಣಾಗ ಹಾಕ್ರೋ ಮರ, ಎಲ್ಲಿ ನಿಧಿ ನಮ್ ದೇವ್ರ ಎರಡು ಕೈ ಕೊಟ್ಟಾನ, ಆರಾಮ್ ದುಡ್ಡು ತಿಂತು ನಾವ,
ಆರು ಕೊಡ್ತು ಆರು ಆರು
ಏ ಕುಂಡ್ರೋಪ
ನೀ ಎಷ್ಟ್ ವರ್ಷ ಬದುಕವ?
ಬೇಡ ನಾವ.
ಎಷ್ಟ್ ವರ್ಷ ಬದುಕವ ನೀ?
ಏ ಮರ ಎಷ್ಟು ವರ್ಷ ಬದುಕೊಂಡ್ರೆ ಇನ್ನ ಹೋಗೋದೈತೆ, ನೀವೇನು ನಿಧಿ ಪದಿ ಅತ್ತ?
ಒಂದರ ಒಂದರ ಒಂದು ಸಾಯೋದೈತಿಲ್ಲ ಹಿಂಗ.
ಏ ಯಾವ ಯಾವ ತಲೆ ಕೆಡ್ಸ್ಯಾನೋ ನಿಮ್ಗೆ ನಿಧಿ ಪದಿ ಅತ್ತ?
ಗಪ್, ಇಲ್ಲಿಂದ ಹೋಗೋದು ಹೋಗುದು ನಡಿಯೋ, ಇವಂಗ ಸಾಕಾತ.
ಇವತ್ ಸತ್ ಬಿಡ್ಲಾ ಆರ್ ಲಕ್ಷ ರೂಪಾಯಿ ಸಿಗ್ತಾವ.
ಏ ಹಂಗ ನಿಧಿ ಎಲ್ಲ ಸಿಗೋದಿತ್ತು. ಎಲ್ಲಿ ದಂಡಿಗೆ ನಿಲ್ಸ್ರಿ ಬಿಡಪ್ಪ, ಹೋಗ್ತಾನ ಸುಮ್ಮನೆ. ನೀವು ಹುಡುಗರು ಆಟ ಮಾಡಬೇಡ್ರ, ನಚೀರ್ ಮಾಡಕ್
ಏಳು ಲಕ್ಷ.
ಏಳು ಕೊಡ್ತೀವಿ ತಗೋ, ಏಳು
ಹೋಗ್ಬೇಡ್ರ. ಈಗ ಈಗತನ
ಇನ್ನ ಎರಡು ಲಕ್ಷ ಹೆಚ್ಚು ತಗೋ.
ಏಳು ಕೊಡ್ತೀವಿ, ಏಳು ಏಳು ಕೊಡ್ತೀವಿ ತಗೋ, ಏಳು ಏಳು ಕೊಡ್ತೀವಿ.
ಏ ನಚೀರ್ ಮಾಡಕ್ ಹೋಗ್ಬೇಡ್ರ ಈಗತನ ಸುಮ್ಮ. ಯಾಕಂದ್ರೆ ನೋಡಪ್ಪ ಇಲ್ಲಿ ನಾವು
ನಿಲ್ಸು, ಇಲ್ಲೇ ಸೈಡ್ಗೆ ನಿಲ್ಸು.
ಡಾಕ್ಟರ್ ಇಲ್ಲೇ ಇದಾನೆ. ಡಾಕ್ಟರ್
ಅಲ್ಲಿ ಸ್ವಾಮಿಗೆ ಹೇಳೋ ನಾವ್ ಈಗ ಎಲ್ಲ ರೆಡಿ ಮಾಡತ್ತಾನಲ್ಲ.
ಹಾಂ, ನಿಲ್, ಇಲ್ಲೇ ಸೈಡ್ಗೆ ನಿಲ್ಸು, ನೀ ಹೇಳ್ತಾನ.
ಡಾಕ್ಟರ್ಗೆ ಹೇಳ್ಬೇಕಲ್ಲ, ಡಾಕ್ಟರ್ಗೆ.
ಅದ ಡಾಕ್ಟರ್ ಬರ್ತಾನ ಇಲ್ಲೇ.
ಏ ತೆಗಿರೋ ಓಡಿ ಹೋಗ್ತಾನ ಇಲ್ಲಿ.
ಏಯ್ ಕುಂಡ್ರ
ಏ
ಏ ಸುಳ್ರ ಮಾರ, ನೀವು ಏನು ಚಲೋ ಗಂಟು ಬಿದ್ರು ಮಾರ. ನೀವು ಲಿಫ್ಟ್ ಕೇಳಿ ತಪ್ಪಾತು.
ಕುಂಡ್ರ,
ನಾ ಏ ಬಸ್ ಹೋಗಿ ಹಿಂದ್ ಬೆನ್ನ ಹೋಗಿ ಇದು ಇದು ಮಾಡಿ ಹೋಗ್ತೀನಿ.
ನೀನು ಸಮಾಧಾನ ಕುಂಡ್ರಪ್ಪ, ಏನಿಲ್ಲ ಹೇಳ್ತಾನೆ ಕೇಳಿಲ್ಲ,
ಅವಾಗ ಕೇಳತ್ತಿರ್ಲ ನಿಮ್ಗ.
ಗೊತ್ತಿಲ್ಲೋ, ನೀ ನಸೀಬ್ದಾಗ ಐತೆ ಅದ.
ಏನಿಲ್ಲ. ಹಾಂ,
ಏ ಮಾರ, ನಮ್ಗೆ ನಮ್ಗೆ ಯಾವ ನಿಧಿ ಪದಿ ಏನ್ ಮಾಡೋಣ ನಾವು? ದೇವ್ರ ನಮ್ಗೆ ಕೈ ಕೊಟ್ಟ, ನಮ್ ದುಡ್ಡು ತಿಂದು ನಾವು ಸಾಕು, ನಮ್ಗೆ ಯಾವ ಬೇಡಪ್ಪ ಬೇಡಪ್ಪ, ನಮ್ಗೆ ಏನ್ ಬೇಡ ನೋಡಪ್ಪ.
ಆರಾಮ್ ಕುಂಡ್ರ.
ಏ ಸುಳ್ಳಾರ ಮಗ ಮಜಾ ನಮ್ಗೆ.
ಓಡ್ಬೇಡ ಓಡ್ಬೇಡ, ಗಪ್ ಗಪ್ ಗಪ್. ಗ್ಲಾಸ್ ಅದು ಮುರಿದಿ ಎಲ್ಲಾರ, ಗ್ಲಾಸ್ ಅದು ಮುರಿದಿ ಗಪ್ಪ.
ಹಾ ಏ ಸುಳ್ಳ ಮತ್ತ ಏ ನಸೀರ್ ಆಗೋದಿಲ್ಲ ನಮ್ದು ಈಗತನ ನಾವು ನಾ ನೋಡಿ.
ಏ ಏನು ಫೋನ್ ಪೇ ಮಾಡ್ಲೇನಾ?
ಏ ಮಾರ, ನಮ್ಗೆ ನಸೀರ್ ಆಗೋದಿಲ್ಲ, ಸುಳ್ಳು ನಸೀರ್ ಮಾಡಕ್
ಬೇಡ ಗಪ್ ಬೇಡ.
ಏ ಆರ್ ಲಕ್ಷ ಆರ್ ಲಕ್ಷ ಚೆಕ್ ಕೊಡ್ರಪ್ಪ ನಾವು.
ಹೋಗ್ಬೇಡ್ರ. ಏ ನೋಡಿ ಎದಿ ಡಗ್ ಡಗನ ಐತಿ ನೋಡಿ ನಮ್ಗೆ ನೋಡಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎದಿ ಹೆಂಗ್ ಉಡ ಐತಿ.
ಡಗ್ ಡಗ್ ಬೇಡ, ಕುಂಡ್ರಿ ಕುಂಡ್ರಿ ನೀ ಕುಂಡ್ರ, ಗಪ್ ಕುಂಡ್ರ ಹೇಳ್ತಾನ
ನೀವೇನು ಮಾರ, ನೀವು ಏನು ಸುಮ್ಮ ನಸೀರ್ ಮಾಡಬೇಡಪ್ಪ.
ಕುಂಡ್ರು.
ಸುಮ್ಮ ಸುಮ್ಮ ಇರ್ಲಿ, ಹುಡುಗರು ಹೊಂಟಾರ ಫಾಲ್ಸ್ಕ ಫಾಲ್ಸ್ ಹೊಂಟಾರ ಹೋತ ನಾವು ಕೈ ಮಾಡಿ ಕಲ್ದಿದ್ದು ತಪ್ಪಾತು ಮಾರ ನಿಮ್ಗೆ.
ಆಯ್ತು, ಇಲ್ಲೇ ಬತ್ತ ಬಾತ್, ಇಲ್ಲೇ ಐತಿ ಬಾತ್. ನಿಲ್ಸ್, ಇಲ್ಲೇ ನಿಲ್ಸ್, ಹೋಗುನು, ಇಲ್ಲೇ ಬಿಡು ನೀವು.
ಡೋರ್ ಲಾಕ್ ಮಾಡಿ ಸೀದಾ,
ಅಲ್ಲೇ ದಣಿ ನಿಲ್ಸರಪ್ಪ.
ಏ ಏನಿಲ್ಲ ಗಪ್ಪ ಒಪ್ಪ ಕಾಕ, ಇಲ್ಲಿ ನೋಡಿ ತಗೋ, ಅಲ್ಲಿ ವಿಡಿಯೋ ಮಾಡೋದು ನೋಡ ಕ್ಯಾಮ್ರಾದಾಗ.
ಡೋರ್ ಸೀದಾ ಲಾಕ್ ಮಾಡಿ.
ಏ ಮರ, ನೀವು ವಿಡಿಯೋ ಮಾಡತ್ರಿ ಆಗ
ಹಾಂ,
ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡತ್ತೆ ಕಾಕ ಇಲ್ಲಿ.
ಹೇಳ್ಬೇಕಿಲ್ಲ.
ಪ್ರ್ಯಾಂಕ್ ಐತಿ ತಗೋ, ಅಂಜಬೇಡ.
ಕಾಂತಿ ತಗೋ ಮಾರ, ಫ್ರೆಂಡ್ ನೋಡಿದ್ವಿ ನನ್ನ ಹಾರ್ಟ್ ಬೀಟ್ ಹೆಂಗ ಹೆಂಗ
ಇರ್ಲಿ ಇರ್ಲಿ, ಸಮಾಧಾನ ಕಾಕ, ಸಮಾಧಾನ ಸಮಾಧಾನ.
ಏನಿಲ್ಲ, ಸಣ್ಣ ಮಸ್ಕಿರಿ ಮಾಡಿ.
ಹುಡುಗರ್ ಕೂತಾರ್ರಿ, ಹಿಂಗ್ ಪ್ರ್ಯಾಂಕ್ ಇಲ್ಲ, ಹುಡುಗರ್ ಕಿತ್ತಾರೋ ಕಾಕ.
ಎಲ್ಲಿ ಸಣ್ಣ ಮಸ್ಕರಿ ಮಾಡಿ ಮಸ್ಕೇರಿ ಮಾಡಿ ಪಸ್ಕೇರಿ ಆಗ್ತಿತ್ತು ಮಾರ ನೋಡಿದ್ದೆ.
ಇರ್ಲಿ ತಗೋರೋ ಕಾಕ, ಸಮಾಧಾನ. ಅಯ್ಯೋ ಅಳಾತಿ ಯಾಕೆ ನೀ?
ಏ ಅಳತ್ಯಾಕ?
ಅಯ್ಯೋ
ಸತ್ತಿಲ್ಲ, ಜೀವಂತ ಅದೀನಿ ಯಾಕ?
ಅಲ್ಲ, ಸಣ್ಣ ಸಣ್ಣ ಮಕ್ಕಳದಾವ ನಾನು.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಕಾಕ. ಏ ನಿಲ್ಸಪ್ಪ, ಫಾಲ್ಸ್ ಬರ್ತೀವಿ ನಿಲ್ಸು.
ಅಲ್ಲ, ನಾನು ಹೇಳ್ತಿ ಹೇಳು, ನಾನು ಹೇಳ್ತೇನೆ.
ಏ ಸಮಾಧಾನ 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 ಸಮಾಧಾನ.
ಹಿಂದೆ ಬಸ್ ಇದ್ದಿದ್ದಳು ಹೇಳೈತಿ, ನೀವು ಬರ್ರಿ ಗಾಡ್ಯಾಗ ಅಂತ. ನಾನು ಕೇಳಿ ನಾ ಕೇಳಲಿಲ್ಲ, ನಾ ಕೇಳಿಲ್ಲ,
ಹಾಂ ಹಾಂ,
ಕಂಟ್ರೋಲ್ ಕಂಟ್ರೋಲ್ ಹಂಗ್ಯಾಕ್ ಬಡ್ಕೋತೀನಿ?
ಅಯ್ಯೋ ನಾ ಕೇಳಿಲ್ಲ. ಗಾಡಿಯಾಗ ಲಿಫ್ಟ್ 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 ಅಂತ ಕಾರ್ ಗಿಡಾಗ ಹೋಗ್ಬೇಕಂತ ಮಾಡಿ ನೀವು ಇಲ್ಲಿ ನೋಡ್ರಿ ಮಗನಿಗಿದಿ.
ಅಯ್ಯೋ
ಕಾಕ, ಕಾರ್ ಗಾಡಿ ಮಜಾ ಹೆಂಗೈತಿ?
ಅಯ್ಯೋ ಕಾರ್ ಗಿಡಿ ಮಜಾ ಏನು ಪಜಾನೋ ಮಾರ ನೋಡಿದೆ.
ಹಾ, ಮತ್ತ
ಅಯ್ಯೋ
ಆಯ್ತು ಕಾಕ, ಗಪ್ ಗಪ್ ಗಪ್, ನಿಲ್ಸು ನಿಲ್ಸು ನಿಲ್ಸು, ಇಲ್ಲೇ ನಿಲ್ಸು ನಿಲ್ಸು, ಫಾಲ್ಸ್
ಗಪ್ಪ ಗಪ್ಪ ಮನಿ ಬತ್ತ.
ಏ ಹಿಂಗ್ಯಾಕ್ ನೀ? ಕಂಟ್ರೋಲ್ ಕಂಟ್ರೋಲ್
ಇಳಿಸು. ಹ್ಞೂ, ಸಮಾಧಾನ ಸಮಾಧಾನ ಸಮಾಧಾನ, ಸಾಕು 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 ಸಾಕು, ಬಸ್ ಬಸ್ ಬಸ್.
ಸಾಯ್ತೀನಿ ನೋಡಿ ಈಗ.
ಏ ಯಪ್ಪ ಬತ್ತ ನಿಲ್ಲ ಗಪ್ಪ, ಏ ನಿಲ್ಸು ಗಾಡಿ.
ಸಾಯ್ತೀನಿ ನೋಡು ಮಾರಾಯ.
ಏ ನಿಲ್ಲು.
ಏ ಮಾರಾಯ,
ಹೋಗ್ ಹೋಗ್ ಹೋಗು,
ಹೋಗಪ್ಪ, ಹೋಗ್ ಹೋಗ್ ಹೋಗ್.
ಹೋಗ್ ಹೋಗಪ್ಪ, ಫಾಲ್ಸ್ ಬತ್ ಹೋಗು.
ಬತ್ತು ಫಾಲ್ಸ್ ಬತ್ತು, ಫೈನಲ್ ಫಾಲ್ಸ್ ಬತ್ ನಮ್
ಬಾಳ್ ಬತ್ ನೋಡ್.
ಯಾವನಾರ ಯಾವನಾರ ಹಾಲ್ಟ್ ಬೇಕ, ಹಾಲ್ಟ್ ಹೊಡ್ಯಾರೋ ನೀವು ಎಲ್ಲಾರು ಕೂಡಿ.
ಕಾಕ.
ಏ ಇಲ್ಲ ತಗೋ ಕಾಕ, ಪ್ರ್ಯಾಂಕ್
ಅಯ್ಯೋ
ಸಾಕು ಹೋಗ್ ಕಾಕ, ಇನ್ನೊಮ್ಮೆ ಮಾಡಂಗಿಲ್ಲ ಹೋಗ್ ಕಾಕ, ಹೋಗು.
ಐತದ.
ಅಯ್ಯೋ ಮಾಡ್ತಿರೋ ಮಾರ ನೀವು ಈ ನಮ್ನಿ
ಇಪ್ಪತ್ತು ರೂಪಾಯಿ ತಾ.
ಏ ಇಪ್ಪತ್ತು ರೂಪಾಯಿ ಕೊಡಪ್ಪ.
ಏ ನಮ್ಮ ರೊಕ್ಕ ಕೊಡ.
ಇಪ್ಪತ್ತು ಕೊಟ್ಟೆಲ್ಲ ಮಾಡಿ.
ಎಲ್ತಾ ಇಪ್ಪತ್ತ, ಹೋಗ್ಬಿಡಿ ಅಪ್ಪ, ಸಾಕತ್ ನಿನ್ ತಲೆ.
ಅಯ್ಯೋ
ಮನಿ ಮಠ ಬಿಡ್ತಿದ್ಲ,
ಅಯ್ಯೋ ಮನೆ ಬೇಡ ಬೇಡ ಮಾರ, ನೀವು ಗಾಡಿ ಬೇಡ, ನಾವು ಬೇಡ.
ಮನೆಗ್ ಬಿಡ್ಲಿ.
ಅಯ್ಯೋ ಮೊದಲ ನಾನು ಹೆಂಡತಿ ಮೂತಿ ನೋಡ್ಕೊಂಡು ಬೇಡ ನೀಡ್ರಿ, ನಾವು ಹೋಗ್ತೀನಿ,
ಮನಿಗ್ ಬಿಟ್ಟು ಬರ್ತೀನಿ.
ಅಯ್ಯೋ ಹೋಗಪ್ಪ, ಹೆಂಡತಿ ಮೋತಿ ನೋಡೋಗ
ಬೇಡ ಹೋಗ್ರಿ ಮಾರ.
ಏ ಇಪ್ಪತ್ತು
ರೊಕ್ಕತ.
ಅಯ್ಯೋ ಏ
ರೂಪಾಯಿ ಕರು.
ಇಪ್ಪತ್ತ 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 ಇಪ್ಪತ್ತ
ಎಲ್ಲಿ ಬೇಡ, ಸಾಕು ಮಾರ, ಸಾಕು ನೀವು. ಅವಿನ ಇನ್ನ ಎದ್ದು ಡಗ್ ಡಗ್ ಅನ್ನೋದಿತ್ತು ನೋಡಿ ಅಲ್ಲಿ.
ರೊಕ್ಕತ ಇರ್ಲೆ,
ಅಲ್ಲಿ ಹೋಗ ಅಲ್ಲಿ.
ತೋರಿ ಅಪ್ಪ, ಇಪ್ಪತ್ತು ರೂಪಾಯಿ ತೋರಿ ಮಾರ, ಹೋರಿ ನೀವು, ಹೋರಿ ಹೋರಿ.
ರೊಕ್ಕತ. ಹಾ ಹೋಗ.
ಮನಿ ಮಠ ಬಿಡ್ತೇವ.
ನೋಡ್ರಿ ಮತ್ತು ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತ? ಚಲೋ ಅನ್ಸಿರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ,
ಹಿಂಗೆ ಮಾಡ ಹಿಂಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಅಪ್ಡೇಟ್ ಕೊಡ್ತೀವಿ ನಾವು ಹೆಂಗೋ.
ಸಪೋರ್ಟ್ ಮಾಡ್ರಿ ಒಟ್ಟ.
ಮತ್ತು
ಹೆಂಗ ಅನ್ಸೈತಿ ಕಮೆಂಟ್ ಮಾಡ್ರಿ.
ಹಾಂ, ಎಲ್ಲ ತರ್ತೀವ.
ಮತ್ತೆ ತರ್ತೀವಿ ಇಂಥ ವಿಡಿಯೋ.
ಹಾಂ, ಬಂದ್ ಮಾಡಪ್ಪ, ನಡಿ ಹೋಗೋಣ.
Yeah.